ಮಂಡ್ಯ ನಗರದ ಜಿಲ್ಲಾ ಕಾರಾಗೃಹದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಬೆಂಗಳೂರು ಹಾಗೂ ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿಗಳ ಕಚೇರಿ ಮಂಡ್ಯ ವತಿಯಿಂದ 2024ರ 58ನೇ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆ ಜರುಗಿತು... ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಧ್ವಜಾರೋಹಣ ನೆರವೇರಿಸಿದರು... ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಕಾರಾಗೃಹ ಅಧೀಕ್ಷಕರಾದ ಲೋಕೇಶ್ ಟಿಕೆ ರವರು ವಹಿಸಿದ್ದರು... ಕಾರ್ಯಕ್ರಮವನ್ನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಆನಂದ್ ರವರು ಸಸಿಗೆ ನೀರೆರುವುದರ ಮೂಲಕ ಉದ್ಘಾಟಿಸಿದರು... ಕಾರ್ಯಕ್ರಮದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮೋಹನ್, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಎಂ ಬಾಬು, ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿ ಲಕ್ಷ್ಮೀ ಟಿ, ಡಯಟ್ ಪ್ರಾಂಶುಪಾಲರಾದ ಪುರುಷೋತ್ತಮ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು...
ಮನುಷ್ಯ ತನ್ನನ್ನ ತಾನು ತಿಳ್ಕೊಳ್ಳುವಂಥದ್ದು ಧ್ಯಾನ. ಮನುಷ್ಯ ಎಲ್ಲರಿಂದ ಎಲ್ಲ ಕಡೆಯಿಂದ ತಿಳ್ಕೊಳ್ಳುವಂಥದ್ದು ಜ್ಞಾನ. ಈ ಧ್ಯಾನ ಮತ್ತೆ ಜ್ಞಾನದಿಂದ ನಾವು ಈ ಅಜ್ಞಾನನ ಹೊರದೂಡಿ ಸುಜ್ಞಾನಿಗಳಾಗಬೇಕು. ಆ ಸುಜ್ಞಾನಿಗಳಾದಾಗ ಮಾತ್ರ ನಮ್ಮ ಮನಸ್ಸು ಚೆನ್ನಾಗಿರುತ್ತೆ, ನಾವು ವಾಸಿಸುವಂತ ಪ್ರದೇಶ ಚೆನ್ನಾಗಿರುತ್ತೆ, ನಮ್ಮ ಕುಟುಂಬ ಚೆನ್ನಾಗಿರುತ್ತೆ. ನಮ್ಮ ಕುಟುಂಬ ಚೆನ್ನಾಗಿದ್ದಾಗ ಎಲ್ಲರೂ ಸಹ ಚೆನ್ನಾಗಿರ್ತಾರೆ. ನಾವು ಬದುಕಬೇಕು, ಬೇರೆಯವ್ರಿಗೂ ಸಹ ಬದುಕೋಕೆ ಅವಕಾಶ ಕೊಡಬೇಕು ಅನ್ನೋಂಥ ಭಾವನೆ ಎಲ್ಲರಲ್ಲೂ ಬಂದಾಗ ಬಹುಶಃ ಯಾವುದೇ ರೀತಿ ತಪ್ಪುಗಳಾಗ ಕಡಿಮೆ. ಆದ್ರಿಂದ ಎಲ್ಲರೂ ಸಹ ಶಿಕ್ಷಣ ಪಡ್ಕೊಳ್ಳಿ, ಮತ್ತೆ ಶಿಕ್ಷಣ ಪಡ್ಕೊಳ್ಳುವಂಥದ್ದಕ್ಕೆ ಪ್ರೇರೇಪಣೆ ನೀಡಿ. ನಾವೆಲ್ಲ ಸ್ವಾರ್ಥಿಗಳಾಗಿ ಬದುಕುವಂಥದ್ದನ್ನ ಮೊದಲು ಬಿಡಬೇಕು. ಯಾಕಂದ್ರೆ ಪ್ರತಿಯೊಬ್ಬರು ಸಹ ಸ್ವಾರ್ಥಿಗಳಾಗ್ಬಿಟ್ರೆ ಅಲ್ಲಿ ಸಮಾಜ ಉದ್ಧಾರ ಆಗುವಂಥದ್ದು ಕಷ್ಟ. ಒಂದು ಪ್ರಮುಖ ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡ್ಬೇಕಂತ ಅಂದ್ರೆ ಅಲ್ಲಿ ಶಿಕ್ಷಣದ ಪಾತ್ರ ಬಹು ಮುಖ್ಯ. ಆ ಉದ್ದೇಶಕ್ಕೋಸ್ಕರನೇ ಏನ್ ನಾವು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆಯನ್ನ ಪ್ರತಿ ವರ್ಷ ಸೆಪ್ಟೆಂಬರ್ 8ನೇ ತಾರೀಕು ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀರಿ, ಶಿಕ್ಷಣದ ಮಹತ್ವವನ್ನ ತಿಳ್ಕೊಳ್ಳುವಂಥದ್ದಕ್ಕೆ. ಈಗ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದೆ. ಏನ್ ಉದ್ದೇಶ? ಎಲ್ಲರೂ ಸಹ ಶಿಕ್ಷಣವಂತರಾಗಬೇಕು ಅನ್ನೋಂಥ ಉದ್ದೇಶದಿಂದ. ಆ ಶಿಕ್ಷಣವಂತರಾದಾಗ ಅದಕ್ಕಿಂತ ಮೋಸ್ಟ್ಲಿ ದೊಡ್ಡ ಒಂದು ಹಣವಂತ ಇನ್ನೊಂದಿಲ್ಲ ಅಂತ ಭಾವಿಸ್ತೀರಿ. ಯಾಕಂದ್ರೆ ನಾವಾಗ್ಬೋದು, ಕುಮಾರರಾಗ್ಬೋದು, ಲೋಕೇಶ್ ಆಗ್ಬೋದು, ಎಲ್ಲ ಎಜುಕೇಶನ್ ಬೇಸ್ ಮೇಲೆ ನಾವಿಲ್ಲಿ ಬಂದಿರುವಂಥದ್ದು, ಶಿಕ್ಷಣದಿಂದ ನಾವಿಲ್ಲಿ ಬಂದಿರುವಂಥದ್ದು. ಅದರಿಂದ ಆ ಶಿಕ್ಷಣಕ್ಕೆ ಆ ಒಂದು ತಾಕತ್ತಿದೆ. ಒಂದು ಸಮಾಜ ಬದಲಾವಣೆ ಆಗ್ಬೇಕಪ್ಪ ಅಥವಾ ಒಂದು ದೇಶ ಅಭಿವೃದ್ಧಿ ಪಥದತ್ತ ಮುನ್ನುಗ್ಬೇಕಪ್ಪ ಅಂತಂದಾಗ ಅದರಲ್ಲಿ ಪ್ರಮುಖ ಪಾತ್ರ ವಹಿಸುವಂಥದ್ದು ಶಿಕ್ಷಣ. ಯಾಕಂದ್ರೆ ಅಜ್ಞಾನದಿಂದ ಏನು ಮಾಡೋಕ್ಕಾಗಲ್ಲ. ಅಜ್ಞಾನನ ತೊಡೆದಾಕ್ಬೇಕಪ್ಪ ಅಂದ್ರೆ ಶಿಕ್ಷಣ ಇಂಪಾರ್ಟೆಂಟ್. ನಾವು ತಪ್ಪು ಮಾಡ್ಬಿಟ್ಟು ನಮ್ಗೆ ಗೊತ್ತಿರ್ಲಿಲ್ಲ, ಅಜ್ಞಾನ ಇದೆ ಅಂತ ಹೇಳಿದ್ರೆ ಕ್ಷಮಿಸ್ತಾರೆ ಯಾರನ್ನ? ಕ್ಷಮಿಸಲ್ಲ. ಅದರಿಂದಾಗಿ ಶಿಕ್ಷಣವಂತರಾಗೋಣ, ಶಿಕ್ಷಣನ ಕಲಿಯೋಣ, ಬೇರೆಯವ್ರಿಗೂ ಸಹ ಕಲಿಸೋಣ. ಅದಕ್ಕೋಸ್ಕರನೇ ಭಾರತ ಸಂವಿಧಾನದ ಮೂಲಭೂತ ಸ್ವಾತಂತ್ರ್ಯದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಸಹ ಕೊಡಮಾಡಿರುವಂಥದ್ದು ಈ ಶಿಕ್ಷಣದ ಪ್ರಮುಖತೆ ಅಂತಂದ್ರೆ ತಪ್ಪಾಗ್ಲಾರ್ದು. ಅದರಿಂದಾಗಿ ಎಲ್ಲರೂ ಸಹ ಏನು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡೋಣ. ಏನು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಳಿರ್ಬೋದು, ಪ್ರತಿಯೊಬ್ಬರನ್ನು ಸಹ ಶಿಕ್ಷಣವಂತರನ್ನಾಗಿ ಮಾಡಿ, ಅವ್ರನ್ನ ಆಸ್ತಿವಂತರನ್ನಾಗಿ ಮಾಡಿ ಮಾಡುವಂಥದ್ದು ಬೇಡ. ನೀವು ಶಿಕ್ಷಣವಂತರನ್ನಾಗಿ ಮಾಡಿದಾಗ ಅವ್ರು ಒಳ್ಳೆ ಗುಣವಂತರಾಗ್ತಾರೆ. ನಮ್ಮ ಸಮಾಜದಲ್ಲಿ ಬೇಕಾಗಿರುವಂಥವ್ರು ಶಿಕ್ಷಣವಂತರು ಮತ್ತೆ ಗುಣ.
ದಯಮಾಡಿ ಅರ್ಥ ಮಾಡ್ಕೋಬೇಕು. ನೀವು ಯಾರು ನೀವು ಒಬ್ಬರಿಗೋಸ್ಕರ ಬದುಕ್ತಾ ಇಲ್ಲ, ನಿಮ್ಮ ಹಿಂದೆ.
ಕರ್ನಾಟಕವನ್ನು ಸಾಕ್ಷರ, ಸಮೃದ್ಧ, ಸುಸ್ಥಿರ ಮತ್ತು ಅಭಿವೃದ್ಧಿ ನಾಡನ್ನಾಗಿಸುವ ಮಹತ್ವಾಕಾಂಕ್ಷಿ ಕಾರ್ಯಕ್ರಮಗಳು ಎಂಬುದನ್ನು ಮನವರಿಕೆ ಮಾಡಿಕೊಂಡಿದ್ದೇನೆ. ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬರ ಮನೆ ತಲುಪಿ ಮಹಿಳೆ ಮತ್ತು ಶಿಕ್ಷಣ ವಂಚಿತ ವರ್ಗದವರ ಕಲಿಕೆಗಾಗಿ ಈ ಕಾರ್ಯಕ್ರಮವು ಜನಾಂದೋಲನಗೊಳ್ಳಲು ಕಾಯ ವಾಚ ಮನಸ ಪಾಲ್ಗೊಂಡು ಸೇವೆ ಸಲ್ಲಿಸುವ ಸಂಕಲ್ಪ ಮಾಡಿಕೊಂಡಿದ್ದೇನೆ. ಅನಕ್ಷರಸ್ಥರೆಲ್ಲರೂ ಅಕ್ಷರ ಕಲಿತು ಸಾಕ್ಷರಸ್ಥರಾಗಿ ಕೌಶಲಾಭಿವೃದ್ಧಿ ಹೊಂದಲು ಹಾಗೂ ಕಲಿಯುತ್ತಿರುವ ಸಮಾಜದ ನಿರ್ಮಾಣಕ್ಕಾಗಿ ನಾನು ಕಲಿತ ಋಣವನ್ನು ಕಲಿಸಿ ತೀರಿಸುತ್ತೇನೆಂದು ಪ್ರಮಾಣೀಕರಿಸುತ್ತೇನೆ.
ರೀತಿಯಲ್ಲಿ ನಿಮ್ಮ ಬದಲಾವಣೆ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಜೋರ.
ನಾವೆಲ್ಲ ಸಾಕ್ಷರರಾಗಬೇಕು. ಇಲ್ಲಿ ಎರಡು ಥರ ವಿಪರ್ಯಾಸಗಳು ಕಾಣ್ತಾ ಇದ್ದಾವೆ ದೇಶದಲ್ಲಿ. ಒಂದೇನಪ್ಪ ಅಂತಂದರೆ, ಸಾಕ್ಷರತೆ ಇಲ್ಲದೆ ತಪ್ಪುಗಳು ಮಾಡಿ ಕಾರಾಗೃಹ ಸೇರ್ತಿರೋರು ಒಂದು ಕಡೆ ಆದರೆ, ಅತ್ಯಂತ ತುಂಬಾ ಶಿಕ್ಷಣ ತಗೊಂಡು ಬೇಕಾದಂಥ ಅಪರಾಧಗಳನ್ನು ಮಾಡಿಕೊಂಡು ಬರ್ತಾ ಇರೋವಂಥದ್ದು ಇಲ್ಲೇ ಇದೆ ಉದಾಹರಣೆ, ಇಲ್ಲೇ ಇದೆ ಉದಾಹರಣೆ. ಇತ್ತೀಚಿನ ಈಗ 15 ಆಗಸ್ಟ್ 15ರಿಂದ ಇಲ್ಲಿವರೆಗೂ ಬರ್ತಾ ಇದೆ. ಈಗ ಅವನಿಗೆ ಸನ್ಮಾನ ಮಾಡಿದ್ರು, ಅವ್ನು ಮಾಡಿದ ಕ್ರೈಮ್ನ ನಾವು ಅಕ್ಸೆಪ್ಟ್ ಮಾಡಿಲ್ಲ, ಅದು ತಪ್ಪೇ. ಆದರೆ ಅವನಿಲ್ಲಿ ಬಂದು ಕಲ್ತನಲ್ಲ, ಸಾಕ್ಷರತನಲ್ಲ, ಅದಕ್ಕೆ ನಾವು ಅವನಿಗೆ ಸನ್ಮಾನ ಮಾಡಿದ್ವಿ. ಹಾಗೆ ಇಲ್ಲಿ ಅವನಿಗೆ ಗೊತ್ತಿಲ್ಲದೆ ಮಾಡಿರೋದು ಅಥವಾ ಆಗಿಲ್ಲದೆ ಇಲ್ಲಿ ಮುಖ್ಯ ಒಂದು 90%, 95% ಇಲ್ಲಿದ್ದೀರಿ. ಆದರೆ ಒಂದು ವಿಪರ್ಯಾಸ ಏನಪ್ಪ ಅಂದರೆ, ಇದು ತಪ್ಪು ಅಂತ ಗೊತ್ತಿದ್ರು ಕೂಡ ಮಾಡ್ತಾ ಇದ್ದೀರಲ್ಲ, ಮಾಡಿದಾರಲ್ಲ ಸಾಕ್ಷರತರು, ಅದು ತಪ್ಪು. ಇವತ್ತು ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ, ನಮ್ಮ ಮಂಡ್ಯ ಜಿಲ್ಲೆನ ನೋಡ್ತಾ ಇದ್ರೆ 1000 ಗಂಡು ಮಕ್ಕಳಿಗೆ ಎಲ್ಲ ಜಿಲ್ಲೆಯಲ್ಲೂ 916, 917 ಮೇಲೆ ಇದ್ದಾರೆ. ಕೆಲವು ಜಿಲ್ಲೆಯಲ್ಲಿ 967 ಹೆಣ್ಮಕ್ಳಿದ್ದಾರೆ, ಕೆಲವು ಜಿಲ್ಲೆಯಲ್ಲಿ 960 ಇದ್ದಾರೆ. ನಮಗೆ ನಾಚಿಕೆ ಪಡಬೇಕು, ನಮ್ಮ ಜಿಲ್ಲೆಯಲ್ಲಿ 887 ಜನ ಇದ್ದಾರೆ ಹೆಣ್ಮಕ್ಳು. ಯಾರಿಂದಾಗಿದ್ದು?
ಇಬ್ಬರಿಂದಲೂ ಮಾಡಿದವನು ಮತ್ತು ಮಾಡಿಸ್ಕೊಂಡವನು ಇವರಿಬ್ಬರು ಸುಶಿಕ್ಷಿತರೇ. ನಾನು ಹೇಳೋದಿಷ್ಟೇ, ಸಾಕ್ಷರತೆ ಅನ್ನೋದು ಒಂದು ದೇಶದ ಅಭಿವೃದ್ಧಿಗೆ ಮತ್ತು ನಿಮ್ಮ ಅಭಿವೃದ್ಧಿಗೆ ಪೂರಕವಾಗಿರಬೇಕೇ ಹೊರತು ಒಂದು ದೇಶವನ್ನು ಕೆಡಿಸ್ಲಿಕ್ಕಾಗಲಿ ಅಥವಾ ಈ ಪಾಪಕೃತ್ಯಗಳನ್ನು ಮಾಡಲಿಕ್ಕಾಗಲಿ ಈ ಸಾಕ್ಷರತೆ ಒಳ್ಳೆಯದಲ್ಲ. ಇಲ್ಲಿ ಇನ್ನೊಂದು ಹೇಳ್ತಾರೆ, ಬಹು ಭಾಷೆಗಳ ಮೂಲಕ ಸಾಕ್ಷರತೆಯ ಉತ್ತೇಜನ. ಈ ಒಂದು ಗಾಂಧಿ ಯಾಕೆ ಹೇಳ್ತಾ ಇದ್ದೀವಿ? ನಮ್ಮಲ್ಲಿ ಎಷ್ಟು ಜನಕ್ಕೆ ಹಿಂದಿ ಬರ್ತದೆ? ನಮ್ಮ ಡಾಕ್ಟರ್ ನಾಗರಾಜ್ ಸರ್ ಹೇಳ್ತಾ ಇದ್ರು, ನಮ್ಮ ADC sir, ನಾವು ಹಿಂದಿ ಕಲ್ತಿಲ್ಲದೆ ಇರೋದ್ರಿಂದನೇ ನಾವು ರಾಷ್ಟ್ರ ಮಟ್ಟದಲ್ಲಿ ನಾವು ರಾಜಕೀಯವಾಗಿ ಶೈಕ್ಷಣಿಕವಾಗಲಿ ಜಾಸ್ತಿ ಏನು ಸರ್ ಬೆಳವಣಿಗೆ ಆಗಿ ಫೈಟ್ ಮಾಡೋಕ್ಕೆ, ವೈಜ್ಞಾನಿಕವಾಗಿ ನಾವು ಜಾಸ್ತಿ ಫೈಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಇವತ್ತಿನ ಗಂಡಘೋಷ ನೀವು ಬರೀ ಕನ್ನಡ ಕಲೀರಿ ಅಂತಲ್ಲ, ಕನ್ನಡ ಬರೀರಿ ಓದಿ ಅಂತಲ್ಲ, ಬಹುಭಾಷಾ ನೀವೆಲ್ಲ ಎಷ್ಟು ಭಾಷೆ ಆಗುತ್ತೋ ಅಷ್ಟು ಭಾಷೆ ಕಲ್ತ್ಕೊಳ್ಳೋದ್ರ ಬಗ್ಗೆ ಎಲ್ಲ ಗಮನ ಹರಿಸಿ ಅಂತ ಹೇಳ್ತಾ, ಇಲ್ಲಿ ಯಾರೇ ತಪ್ಪು ಮಾಡ್ಕೊಂಡ್ ಬಂದಿದ್ರು ಇನ್ನು ಮುಂದೆ ಈ ರೀತಿ ತಪ್ಪು ಮಾಡಲ್ಲ ಅಂತ ಹೇಳ್ಬಿಟ್ಟು ಪ್ರತಿಜ್ಞೆ ಮಾಡ್ತಾ, ಇಲ್ಲಿ ಸಾಕ್ಷರರಾಗಿ ಬಹುಭಾಷೆಯನ್ನ ಕಲೀರಿ, ನಿಮಗೆ ಲೈಬ್ರರಿ ಫೆಸಿಲಿಟೀಸ್ ಇದೆ, ಎಲ್ಲ ಇದೆ ಅಂತ ಹೇಳ್ತಾ, ಇಲ್ಲಿ ಹೋಗ್ಬೇಕಾದ್ರೆ ಮನಪರಿವರ್ತನೆ ಆಗಿ ಹೋಗಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಕೋಟಿ ಕೊಟ್ಟರು ನಮಗೆ ವಿದ್ಯೆ ಕಲಿಯೋಕೆ ಆಗ್ತಾ ಇರಲಿಲ್ಲ. ಇವಾಗ ಎಷ್ಟು ಕೋಟಿ ಅಲ್ಲ, ನಿಮ್ಮಂದಿನ ಸತ್ರು ಪರವಾಗಿಲ್ಲ, ಇವಾಗ ಒಂಥರ ನೆಮ್ಮದಿ ಸರ್. ಇದು ಕಾರಾಗೃಹ ಅಂತ ನಾವು ಹೇಳ್ತಾ ಇಲ್ಲ, ಏನೋ ಒಂದು ಕಲಿಕೆಗೆ ಒಂದು ನಮಗೆ ಶಿಕ್ಷಣ ಆದರೂ ಪರವಾಗಿಲ್ಲ, ನಮಗೆ ಏನೋ ಒಂದು ನೆಮ್ಮದಿ ಸಿಕ್ತು ಸರ್.
ಶಿಕ್ಷಣ ಕಲ್ತಿರೋದಕ್ಕೆ ಸಂತೃಪ್ತಿ ಇದೆ.
ಸಂತೋಷ ಸರ್. ಇದು ನಮ್ಮ ಸಾಹೇಬರು ಬಂದಿರ್ತಾರಿಂದ ಯಾವುದೂ ತೊಂದರೆ ಇಲ್ಲ, ಯಾವುದೇ ರೀತಿ ಇಲ್ಲ, ಅಷ್ಟೇ.
ಸಾಕ್ಷರ ಸನ್ಮಾನದಲ್ಲಿ ಮುಖ್ಯವಾಗಿ ಸಾಹಿತ್ಯ ಕೃತಿಯನ್ನ ನೀಡುವುದರ ಮೂಲಕ ಅವರನ್ನ ಗೌರವದಿಂದ ಸನ್ಮಾನಿಸ್ತಾ ಇದ್ದೀವಿ. ದಯಮಾಡಿ ಮಂಜಣ್ಣವರು.
ಹೇಳಿದ್ರೆ ಅನಕ್ಷರಸ್ಥರು ಎಲ್ಲರೂ ಒಂದೇ ಕೊಠಡಿಯಲ್ಲಿದ್ದಾಗ ನಿಮ್ಮ ಅಕ್ಷರಾಭ್ಯಾಸ, ಯಾಕಂದ್ರೆ ಮಾಸ್ಟರ್ ಕೇವಲ 2ರಿಂದ 3 ಗಂಟೆ ಅಷ್ಟೇ ನಿಮ್ಗೆ ವಿದ್ಯಾಭ್ಯಾಸ ಮಾಡ್ತಾರೆ. ಅದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕಾಗಿರೋದು ನಿಮ್ಮ ರೂಮ್ಗಳಲ್ಲಿ. ನಿಮ್ಮ ರೂಮ್ಗಳಲ್ಲಿ ಬೇರೆಯವ್ರ ಜೊತೆಲಿ ಇದ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಬೇರೆ ಬಂದಿಗಳು ನಿಮ್ಮನ್ನ ಹೀಯಾಳಿಸುವಂತಹದ್ದು, ಕೀಟ್ಲೆ ಮಾಡುವಂತಹದ್ದು ಮಾಡ್ತಾರೆ. ಈ ವಯಸ್ಸಿನಲ್ಲಿ ಓದ್ತಾ ಇದ್ದಾನೆ, ಮೊದಲೇ ಓದಿದ್ರೆ ಇವನು ಜೈಲ್ಗೆ ಬರ್ತಾ ಇರ್ಲಿಲ್ಲ ಅಂತ ಹೇಳ್ತಾನೆ. ಆದ್ರೆ ಹೇಳುವಂತ ವ್ಯಕ್ತಿ ಯಾವ್ದೋ ಒಂದು ಸಣ್ಣ ಕಳ್ತನದಲ್ಲಿ ಬಂದಿರ್ತಾನೆ, ಅವನು ಯಾವನು ಹೇಳ್ತಾ ಇರ್ತಾನೆ, ಅವ್ನು ಮರ್ಡರ್ ಕೇಸಲ್ಲಿ ಬಂದಿರ್ತಾನೆ. ಆದ್ರೂ ಅವನ ಹಿನ್ನೆಲೆ ಗೊತ್ತಾಗ್ದಿರ ಇಲ್ಲಿ ಕೀಚಾಯಿಸೋದು ಇವೆಲ್ಲ ಆಗ್ತವೆ ಅಂತೇಳಿ ಮುಕ್ತವಾದ ಅವಕಾಶ ನಿಮ್ಮ ನಿಮ್ಮ ರೂಮ್ಗಳಲ್ಲಿ ಎಲ್ಲ ಅನಕ್ಷರಸ್ಥರಿದ್ರೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಒಬ್ರಿಗೊಬ್ರು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಉತ್ತಮವಾಗಿ ಶಿಕ್ಷಣಾಭ್ಯಾಸ ಮಾಡ್ತೀರಾ ಅಂತೇಳಿ ನಾವು ಒತ್ತಾಯಪೂರ್ವಕವಾಗಿ ಕಳಿಸಿದ್ವಿ. ಕಾರಾಗೃಹ ಇಲಾಖೆ ಮೊದಲು ಜೈಲು ಇಲಾಖೆ ಅಂತ ಹೇಳ್ತಾ ಇದ್ವಿ, ಈಗ ಕಾರಾಗೃಹ ಇಲಾಖೆ, ಮುಂದೆ ನಾವೀಗ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆ ಮಾಡ್ತಿದ್ದೀವಿ.
ಸುಧಾರಣೆ ಮಾಡೋದು ಕಡ್ಡಾಯವಾಗಿ ಮಾಡಲೇಬೇಕು. ನಾವು ತಿಂಗಳಿಗೆ ಒಂದ್ಸರಿ ರಿಪೋರ್ಟ್ ಕೊಡಬೇಕು. ನವಚೇತನ ಯೋಜನೆ ಅಡಿಯಲ್ಲಿ ಎಷ್ಟು ಜನ ವಿದ್ಯಾಭ್ಯಾಸ ಕೊಂಡಿದ್ದಾರೆ, ಎಷ್ಟು ಜನ ಧ್ಯಾನನ ಪಡ್ತಿದ್ದಾರೆ, ಎಷ್ಟು ಜನ ಯೋಗಾಭ್ಯಾಸ ಪಡ್ತಿದ್ದಾರೆ, ಎಷ್ಟು ಜನ ಬದಲಾಗಿದ್ದಾರೆ, ಪರಿವರ್ತನೆ ಆಗಿದ್ದಾರೆ, ಸುಧಾರಣೆ ಆಗಿ ಹೊರಗಡೆ ಹೋಗಿದ್ದಾರೆ ಅನ್ನೋದನ್ನ ಕಡ್ಡಾಯ ಮಾಡಿದ್ದಾರೆ ನಮ್ಮ ಇಲಾಖೆ. ಆದ್ದರಿಂದ ಶಿಕ್ಷಣ ಬಹಳ ಕಾಲ ನಿಮ್ಮನ್ನ ಪರಿವರ್ತನೆ, ನಾನು ಹೇಳ್ತಾ ಇದ್ದೆ, ಬದಲಾವಣೆ ಅನ್ನೋದು ತಾತ್ಕಾಲಿಕ. ನಮ್ಮ ಮುಂದೆ ಮಾತ್ರ ನೀವು ಒಳ್ಳೆಯವ್ರ ತರ ಇರುವಂತಹದ್ದು, ಅಥವಾ ಕೆಲವು ದಿನಗಳು ಮಾತ್ರ ನೀವು ಒಳ್ಳೆಯವ್ರ ತರ ಇರೋದು ಬದಲಾವಣೆ. ನಾವು ಬದಲಾವಣೆ ಬಯಸೋದಿಲ್ಲ, ನಿಮ್ಮಿಂದ ಪರಿವರ್ತನೆಯನ್ನು ನಾವು ಬಯಸ್ತಾ ಇದ್ದೀವಿ. ಪರಿವರ್ತನೆ ಅಂತ ಹೇಳಿದ್ರೆ ಶಾಶ್ವತವಾಗಿ ನೀವು ಒಂದು ಏನು ಈಗ ಇರುವಂತಹ ಸ್ಥಿತಿಯಿಂದ ಸಂಪೂರ್ಣವಾಗಿ ಪರಿವರ್ತನೆ ಆಗುವಂತಹದ್ದು. ಪರಿವರ್ತನೆ ಅಂದಾಗ ಯಾರೋ ನನ್ನ ಮುಂದೆ ಮಾತ್ರ, ಅಥವಾ ಜಡ್ಜ್ ಸಾಹೇಬ್ರ ಮುಂದೆ, ಅಥವಾ ಯಾರೋ ಅಧಿಕಾರಿಗಳ ಮುಂದೆ, ಅಥವಾ ನಿಮ್ಮ ಮನೆಯವ್ರ ಮುಂದೆ ಮಾತ್ರ ಒಳ್ಳೆಯವರಾಗಿ ಬೇರೆ ಟೈಮ್ನಲ್ಲಿ ಕೆಟ್ಟದ್ ಮಾಡೋದಲ್ಲ. ದೇವರು ಅಥವಾ ಯಾವುದೋ ಒಂದು ಶಕ್ತಿ ನಮ್ಮನ್ನು ಗಮನಿಸ್ತಾ ಇದೆ. ಮನಸ್ಸಿನಲ್ಲಿ ನಾವು ಪರಿವರ್ತನೆ ಆಗಿದ್ದೀವಿ. ಯಾರು ಗಮನಿಸ್ಲಿ ಗಮನಿಸದೇ ಇರಲಿ, ನಾವು ಕೆಟ್ಟದ್ ಮಾಡಬಾರ್ದು, ಕೆಟ್ಟದ್ದು ಹೇಳಬಾರ್ದು, ಕೆಟ್ಟದ್ದು ಆಲೋಚನೆ ಮಾಡಬಾರ್ದು ಅನ್ನುವಂಥ ಒಂದು ಉದ್ದೇಶ ನಿಮ್ಮಲ್ಲಿ ಬರಲಿ ಅಂತೇಳಿ ಶಿಕ್ಷಣ ಅಭ್ಯಾಸ ಮಾಡ್ತಿದ್ದೇವೆ. ಕಲಿಕೆಯಿಂದ ಬದಲಾವಣೆ ಅನ್ನುವಂಥದ್ದು ಕರ್ನಾಟಕದ ಎಲ್ಲ ಕಾರಾಗೃಹಗಳಲ್ಲಿ ಏಕಕಾಲದಲ್ಲಿ 2020ರಲ್ಲಿ ಜಾರಿ ಬಂದಿರುವಂತಹದ್ದು. ಕಲಿಕೆಯಿಂದ ಬದಲಾವಣೆ ಕಡ್ಡಾಯವಾಗಿ ನಾವು ಖಂಡಿತವಾಗ್ಲೂ ಆಗುತ್ತೆ. ಶಿಕ್ಷಣ ಅನ್ನುವಂತಹದ್ದು ನಮ್ಮನ್ನ ಮೂಲವಾಗಿ ನಮ್ಮ ಮನಸ್ಸಿನಿಂದ, ನಮ್ಮ ಆಲೋಚನೆಯಿಂದ ನಮ್ಮನ್ನ ಪರಿವರ್ತನೆ ಮಾಡುತ್ತ ಅನ್ನುವಂಥ ನಿಟ್ಟಿನಲ್ಲಿ ಜಿಲ್ಲಾ ವಯಸ್ಕರ ಶಿಕ್ಷಣ ಇಲಾಖೆಯವರು ಕಳೆದ 3 ವರ್ಷಗಳಿಂದ ಕಡ್ಡಾಯವಾಗಿ ಮಾಡ್ತಿದ್ದಾರೆ. ಏನು ಕೇವಲ ನಾವು ಅಕ್ಷರಾಭ್ಯಾಸನ ಶುರು ಮಾಡಿ ಮಧ್ಯದಲ್ಲಿ ನಿಲ್ಲಿಸುವಂಥದ್ದು ಈ ಥರದ್ದು ಮಾಡ್ತಿಲ್ಲ. ಕಳೆದ 3 ವರ್ಷಗಳಿಂದ ಯಾರು ಶಿಕ್ಷಣಕ್ಕೆ ಅನಕ್ಷರಸ್ಥರು, ನೀವು ವಯಸ್ಕರ ಶಿಕ್ಷಣಕ್ಕೆ ಬಂದು ದಾಖಲಾಗ್ತೀರಾ, ಮಧ್ಯದಲ್ಲಿ ಬಿಡುಗಡೆ ಆದ್ರೆ ಅವ್ರನ್ನ ಹೊರಗಡೆ ವಯಸ್ಕರ ಶಿಕ್ಷಣ ಇಲಾಖೆಯಲ್ಲಿ TC ಕೊಟ್ಟು ಕಳಿಸುವಂತಹದ್ದು, ಅವ್ರ ಶಿಕ್ಷಣನ ಮುಂದುವರಿಸುವಂತಹ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಕಳೆದ 3 ವರ್ಷಗಳಿಂದನೇ ಶಿಕ್ಷಣ, ಯಾಕಂದ್ರೆ ಏನೇ ನಾವು ಪ್ರಾಕ್ಟೀಸ್ ಮಾಡಿದ್ರು ಫಲಿತಾಂಶ ಬೇಕು. ಈಗ ಯಾರೋ ಒಬ್ರು ಕಲಿತಾ ಇದ್ದಾರೆ ಅಂದ್ರೆ ಅವ್ರನ್ನ ಎಲ್ಲರ ಸಮ್ಮುಖದಲ್ಲಿ ನಾವು ಹೇಗೆ ಸನ್ಮಾನ ಮಾಡಿ ಇನ್ನಿತರಗೆ ಸಾಂಕೇತಿಕವಾಗಿ ಒಬ್ಬರಿಗೆ ಮಾಡಿದ್ದೇವೆ. ಯಾರು ಶಿಕ್ಷಣನ ಪಡೆದು ಕಳೆದ 3 ವರ್ಷಗಳಲ್ಲಿ 143 ಜನ ಶಿಕ್ಷಣನ ಪಡ್ಕೊಂಡು ಪಾಸಾಗಿದ್ದಾರ, ಇದು ಅವರೆಲ್ಲರೂ ಸನ್ಮಾನಕ್ಕೆ ಅರ್ಹರೇ. ಆದ್ರೆ ಸಾಂಕೇತಿಕವಾಗಿ ನಾವು ಒಬ್ಬರಿಗೆ ಮಾಡಿದ್ದೇವೆ. ನೀವು ಕೇವಲ ಇಲ್ಲಿ ಏನು ನಾವು ಕಲ್ಸಿದ್ದೇವೆ, ಅಕ್ಷರಾಭ್ಯಾಸ ಕಲ್ತಿದ್ದೇವೆ, ಪೇಪರ್ ಓದುವಂತಹದ್ದು, ಪುಸ್ತಕ ಓದುವಂತಹದ್ದು ಮಾಡಿದ್ದೇವೆ. ಇದು ನೀವು ದೊಡ್ಡವರಾದ್ಮೇಲೆ ಕಲ್ತಿರೋದ್ರಿಂದ ಬೇಗ ಅದು ಮರೆತು ಹೋಗುವ ಸಾಧ್ಯತೆಗಳಿದ್ದಾವೆ. ಅದಕ್ಕಾಗಿ ನೀವು ಇಲ್ಲಿಗೆ ನಿಲ್ಲಿಸಬಾರ್ದು. ಈಗ ಶುರು, ಕೇವಲ ಶುರು, ಸರ್ಟಿಫಿಕೇಟ್ ತಗೊಂಡಿದ್ದೀನಿ, ನಂದು ಅಕ್ಷರಾಭ್ಯಾಸ ಮುಗೀತು ಅಂತ ಅನ್ಕೊಳ್ಬಾರ್ದು. ಇದು ಕೇವಲ ಪ್ರಾರಂಭ. ಮುಂದೆ ಹೆಚ್ಚು ಹೆಚ್ಚು ಪುಸ್ತಕಗಳು ಓದುವಂತಹದ್ದು, ಪತ್ರಿಕೆಗಳನ್ನ ಓದುವಂತಹದ್ದು, ಜ್ಞಾನಾರ್ಜನೆಯನ್ನ ಪಡ್ಕೊಳ್ಳುವಂತಹದ್ದು ಮಾಡಬೇಕು. ಈಗಾಗಲೇ ಗೌರವಯುತ ನ್ಯಾಯಾಧೀಶರು ಸರ್ ಹೇಳಿದ್ರು, ರೂಮ್ನಾಗೆ ಕಳ್ಸಿದ್ವಿ. ಆಗ ಎಲ್ಲ ಬಂದಿಗಳು ನನ್ನ ಮೇಲೆ
ನೋಡಿ, ಇಲ್ಲೊಬ್ರು ಕೂತಿದ್ದಾರೆ. ಬಹಳಷ್ಟು ಚಿಕ್ಕ ಮಕ್ಕಳ ತರ ಏನೋ ನಮ್ಮ ನಿಮಗೆ ಶಿಕ್ಷೆಯನ್ನ ಕೊಡುವಂತವರು ನಿಮ್ಮ ಎದುರುಗಡೆನೆ ಇದ್ದಾರೆ. ನಿಮ್ಮನ್ನ ಬಂಧಿಸೋರು ಪೊಲೀಸ್ ಇಲ್ಲೇ ಇದ್ದಾರೆ. ನಿಮಗೆ ಶಿಕ್ಷಣ ಕೊಡುವಂತ ಶಿಕ್ಷಣ ಡಿಪಾರ್ಟ್ಮೆಂಟು ಇಲ್ಲೇ ಇದೆ. ಎಲ್ಲ ಇಲಾಖೆಗಳು ಇಲ್ಲಿದೆ. ನನ್ನ ಪ್ರಕಾರ ಅಯಸ್ಕಾಂತ ಶಕ್ತಿಗಿಂತ, ವಿದ್ಯುತ್ ಶಕ್ತಿಗಿಂತ, ಕಬ್ಬಿಣ ಉಕ್ಕಿನ ಶಕ್ತಿಗಿಂತ ಶಿಕ್ಷಣ ಶಕ್ತಿ ಮಿಗಿಲು. ಶಿಕ್ಷಣ ಶಕ್ತಿ ನಮ್ಮ ಮಕ್ಕಳ ಯುಕ್ತಿ ಇದೆಯಲ್ಲ, ಆ ಮಕ್ಕಳ ಯುಕ್ತಿ ಇಡೀ ನಮ್ಮ ದೇಶದ ಶಕ್ತಿ. ನೀವೆಲ್ಲ ಇರಬೇಕು ಗುರುವಿನಲ್ಲಿ ಭಕ್ತಿ. ಇದು ನನ್ನ ಸ್ವರಚಿತ ಕವನ. ಆಮೇಲೆ ಹೇಳ್ತಾರೆ ಶಿಕ್ಷಣ ಏನು, ಶಿಕ್ಷಣ ಇಂದಿನ ಶಿಕ್ಷಣ ಸಾಕ್ಷರತೆ ಇನ್ನೇನಲ್ಲ, ಓದುವುದು, ಬರೆಯುವುದು, ಕಲಿಯುವುದು. ನಾನಿಷ್ಟೆಲ್ಲ ಭಾಷಣ ಮಾಡೋದಿಲ್ಲ. ಇಲ್ಲೊಂದು ಮಂಜುನಾಥ್ ಬರೆದಿದ್ದಾರೆ, ಆ ಕವನ ಅಥವಾ ಅವರ ವಾಕ್ಯ ಓದಬೇಕೆನಿಸ್ತು ನನಗೆ. ಸಹವಾಸ ಮಾಡಬೇಡಿ ಪಟಿಂಗರ ಅಂತ ಹೇಳ್ತಾರೆ. ಸಹವಾಸ ಮಾಡಬೇಡಿ ಪಟಿಂಗರ. ಬೀದಿಯಲ್ಲಿ ಹೋಗಿ ಶೃಂಗಾರ ಮಾಡ್ಕೊಂಡಿರೋ ಹುಡುಗಿ ಅವರ ಸಹವಾಸ ಮಾಡಬೇಡಿ, ಬರ್ತಾದ ರೋಗ. ಅವರು ಬರ್ದಿರುವಂತ ಇದು ನಿಜವಾಗ್ಲೂ ವಾಸ್ತವ. ಮತ್ತೆ ಹೇಳ್ತಾರೆ ಸಹವಾಸ ಮಾಡಬೇಡಿ ಪಟಿಂಗ್ರ, ಕುಡಿಯೋದು ಆದ್ರೂ ಒಂದ್ ಹೇಳ್ತೀನಿ, ಕುಡಿಯೋದು ಮಾಡಬೇಡಿ ಪಟಿಂಗ್ರ ಅಂತ ಅವ್ರ ಭಾಷೆಯಲ್ಲಿ ಬರೆದಿದ್ದಾರೆ. ಇದಕ್ಕಿಂತ ಉತ್ತಮ ಕವನ ಬೇಕಾ? ಸೊ ಇಲ್ಲಿ ಅದಕ್ಕೆ ನಾನು ಹಾಸ್ಟೆಲ್ ಒಂದಿದ್ದು ಇದಕ್ಕೆಲ್ಲ ವಾತಾವರಣವನ್ನ ಒಂದು ಅಕ್ಷರ ಕಲಿಸಿದಾತಂ ಗುರು ಅಂತಾರೆ. ಒಂದು ಅಕ್ಷರ ನಿಮ್ಮ ಮನಸ್ಸುಗಳನ್ನ ಅರ್ಥ ಮಾಡಿಕೊಂಡು ನಮ್ಮ ಗುರುಗಳು ನಿಮಗೆ ಕಲಿಸಿ ನಿಮ್ಮ ಮನಸ್ಸಿನಲ್ಲಿ ಬಿತ್ತಿದಂತಹ ಅಕ್ಷರದ ಬೀಜ, ಭೂಮಿಗೆ ಬಿತ್ತಿದ ಬೀಜ, ಎದೆಗೆ ನೆಟ್ಟಿದ ಅಕ್ಷರ ಯಾವತ್ತಾದ್ರೂ ಒಂದಿನ ಫಲ ಕೊಡುತ್ತಂತೆ. ಹಾಗಾಗಿ ನೀವು ಏನು ಸಾಕ್ಷರತೆ ಯಾಕೆ, ಸಾಕ್ಷರತೆ ಏನಿಲ್ಲ, ಅಪರಾಧ ಮಾಡಬಾರ್ದು, ಇದು ತಪ್ಪು, ಇದು ಸರಿ ಅಂತ ಹೇಳ್ಕೊಡೋದೇ ಶಿಕ್ಷಣ, ಏನಿಲ್ಲ. ಗೊತ್ತಾಯ್ತಲ್ಲ? ಓದಿ ಓದಿ ಕೂಸು ಬಡವಾದ ಅಂತಾರೆ, ಗೊತ್ತಾಯ್ತಲ್ಲ? ಇಡೀ ಪುಸ್ತಕದ ಕ್ರಿಮಿಗಳಾಗಬಾರ್ದು ನಾವು. ಪುಸ್ತಕ ಏನು ಹೇಳಲ್ಲ, ಈಗ ನಿಮ್ಗಿದೆ, ನೀವು ಓದ್ಕೊಳ್ತೀರಾ, ಓದ್ಕೊಂಡು ನಾನು ತಪ್ಪು ಮಾಡಿದೀನಿ, ಇನ್ನೊಂದ್ಸರಿ ತಪ್ಪು ಮಾಡಲ್ಲ ಅನ್ನೋ ಒಂದು ಭಾವನೆ ಬಂದ್ರೇನೆ ಅದೇ ನೀವು ಸಾಕ್ಷರತರು. ಗೊತ್ತಾಯ್ತಲ್ಲ? ಸಾಕ್ಷರತೆಯಿಂದ ಓದ್ ಬರೆದು ಬಿಡೋದೆಲ್ಲ ಗ್ರಂಥ, ಮಾಡಿರೋ ತಪ್ಪನ್ನ ತಿದ್ದುಕೊಂಡು ಇನ್ನೊಂದ್ಸರಿ ನಾನು ಮಾಡೋದಿಲ್ಲ ಅನ್ನೋ ಒಂದು ವಾತಾವರಣ ನಿಮ್ಮ ಮನಸ್ಸಿನಲ್ಲಿ ಬಂದ್ರೆ ಅದು ಸಾಕ್ಷರತೆ. ಒಂದ್ಸರಿ ಹೋದ್ರಂತೆ ಯಾರೋ ಒಬ್ರು
ಬೇಗ ಬೇಗ ಬರಬೇಕು. ಹೇಳಿ ಮೈಕಲ್ ಹೇಳಿ, ಬೇರೆ ರಾಜ್ಯದ ಶ್ರೀಕಾಂತ್ ನೆಕ್ಸ್ಟ್.
ಇವನು UP, ಅವನು ಕಲಬುರ್ಗಿ.
ನೆಕ್ಸ್ಟ್ ಇವರು ಕೂಡ ಹಿಂದಿ ಭಾಷಿಗರು, ಕನ್ನಡವನ್ನ ಬಹಳ ಅಚ್ಚುಕಟ್ಟಾಗಿ ಕಲಿತು ಓದಿದ್ದಾರೆ.
ಯಾವ ರಾಜಸ್ಥಾನದ.
ರಾಜಸ್ಥಾನ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.